ನಾಗರ ಪಂಚಮಿಯ ವಿಶೇಷ ದಿನವಾದ Hindu ನಾಗರ ಕಲ್ಲಿಗೆ ಪೂಜೆ ಮಾಡುವಂಥದ್ದು, ಅಶ್ವತ್ಥ ಕಟ್ಟೆ ಗಿಡಕ್ಕೆ ಪೂಜೆ ಮಾಡುವಂಥದ್ದು ಮತ್ತು ದೇವಸ್ಥಾನಗಳಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಆಗಿರ್ಬೋದು, ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಮುರುಗನ್ ದೇವಸ್ಥಾನ ಆಗಿರ್ಬೋದು, ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಯಾವ ದೇವಸ್ಥಾನಕ್ಕೆ ಹೋದ್ರೂ ಕೂಡ ಆ ಜಾಗದಲ್ಲಿ ನಾಗರ ಕಲ್ಲು ಅನ್ನುವಂಥದ್ದು ಖಂಡಿತವಾಗ್ಲೂ ಇದ್ದೇ ಇರುತ್ತದೆ. ಮತ್ತು ನವಗ್ರಹಗಳ ಕಟ್ಟೆನೂ ಕೂಡ ಇರುತ್ತದೆ. ಈ ಕಟ್ಟೆಗಳಿಗೂ ಮತ್ತು ನವಗ್ರಹಗಳಿಗೂ ಮತ್ತು ಇರುವಂತಹ ಅಶ್ವತ್ಥ ಕಟ್ಟೆಗೂ ಕೂಡ ನಾವು ಅರಿಶಿನ ದಾರ ಅನ್ನುವಂಥದ್ದು ಸುತ್ತುವಂಥದ್ದು ಮತ್ತು ಬಿಳಿ ದಾರ ಅನ್ನುವಂಥದ್ದನ್ನು ಕೂಡ ಮೂರು ಸುತ್ತು ಸುತ್ತಬೇಕಾಗಿರುವಂಥದ್ದು. ಅಂದರೆ ನಾಗರ ಕಲ್ಲಕ್ಕಾಗಿರ್ಬೋದು, ಅಶ್ವತ್ಥ ಕಟ್ಟೆ ಗಿಡಕ್ಕಾಗಿರ್ಬೋದು, ಅಥವಾ ನವಗ್ರಹಗಳ ಕಟ್ಟೆಗಾಗಿರ್ಬೋದು, ಇಷ್ಟಕ್ಕೂ ಕೂಡ ಮೂರು ಸುತ್ತು ಸುತ್ತು ಅನ್ನುವಂಥದ್ದು ಸುತ್ತಬೇಕಾಗುತ್ತದೆ ಒಂದು. ಮತ್ತು ವಿಶೇಷವಾಗಿ ಯಾವುದೇ ಒಬ್ಬ ಮನುಷ್ಯ ಅಂತಂದರೆ ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಅಡಿಯಿಂದ ಮುಡಿಯವರೆಗೂ ಕೂಡ ಮೊತ್ತ ಒಂದು ಮೆಜರ್ಮೆಂಟ್ ದಾರ ಅನ್ನುವಂಥದ್ದು ತೆಗೆದುಕೊಳ್ಳಬೇಕಾಗುತ್ತದೆ. ಹಳದಿ ಬಣ್ಣ ಆಗಿರ್ಬೋದು ಅಥವಾ ಬಿಳಿ ಬಣ್ಣ ಆಗಿರ್ಬೋದು. ಆ ದಾರವನ್ನು ಎರಡು ಭಾಗ ಮೂರು ಭಾಗ ಅನ್ನುವಂಥದ್ದು ಕೂಡ ಹತ್ರ ಸೇರಿಸ್ಕೊಂಡು ಜೊತೆಗೆ ಮಾಡಿಕೊಂಡು ಅದಕ್ಕೆ ಹೂವು ಅನ್ನುವಂಥದ್ದು ಕಟ್ಟಬೇಕು. ಯಾವ ಹೂವು? ಚಾಮಂಚಿಗೆ ಹೂವು, ಹಳದಿ ಕಲರ್ ಇರುವಂತಹ ಹೂವು ಅನ್ನುವಂಥದ್ದು ಕಟ್ಟಿ ಅಶ್ವತ್ಥ ಕಟ್ಟೆ ನಾವು ನವಗ್ರಹಗಳ ಕಟ್ಟೆ ಹತ್ರ ಇಟ್ಟು ಮತ್ತು ನಾಗರಕಲ್ಲು ಹತ್ರ ಇಟ್ಟು ಪೂಜೆಯನ್ನು ಮಾಡಿ ನೈವೇದ್ಯ ಅನ್ನುವಂಥದ್ದು ಕೊಟ್ಟು, ಅಂದರೆ ಬಾಗಿನಿ ಅನ್ನುವಂಥದ್ದು ಕೊಟ್ಟು, ಅಂದರೆ ತನಿ ಎರೆದ ಆದ ನಂತರ ಅದಕ್ಕೆ ಅರ್ಶಿನ ಕುಂಕುಮ ಅನ್ನುವಂಥದ್ದು ಇಟ್ಟು ಪೂಜೆ ಆದ ನಂತರ ಆ ದಾರದಲ್ಲಿ ಕಟ್ಟಿರುವಂತಹ, ಅಂದರೆ ನಮ್ಮ ಅಡಿಯಿಂದ ಮುಡಿಯವರೆಗೂ ಕಟ್ಟಿರುವಂತಹ ದಾರದಲ್ಲಿ ಅರಿಶಿನ ಕಲ್ಲರು ಇರುವಂತಹ ಒಂದು ಚಾಮಂಚಿಗೆ ಹೂವನ್ನು ಕಂಕಣ ಅನ್ನುವಂಥದ್ದು ಕಟ್ಟಿಕೊಳ್ಳುವಂಥದ್ರಿಂದ ನಮಗೆ ಆ ದಿನದಲ್ಲಿ ಆಗುವಂತಹ ಎಲ್ಲ ಸಮಸ್ಯೆಗಳನ್ನು ಕೂಡ ತಪ್ಪಿಸಬಹುದು. ಮತ್ತು ಸಾಕ್ಷಾತ್ ನಾಗದೇವತೆಗಳಿಗೆ ನಾವು ಪೂಜೆ ಅನ್ನುವಂಥದ್ದು ಅರ್ಪಿಸುವಂಥದ್ರಿಂದ ನಮಗೆ ಸಂಪೂರ್ಣವಾಗಿ ಫಲ ದಕ್ಕುತ್ತದೆ ಅನ್ನುವಂಥದ್ದು ಇದು ಒಂದು ಶುಭ ವಾರ್ತೆ.